ಉಚ್ಚಿಲ ದಸರಾದ ಈ ಸಲದ ಪ್ರಮುಖ ಆಕರ್ಷಣೆ ಇದು ಎತ್ತಿನ ಗಾಣದ ಪ್ರದರ್ಶನ. ಇಲ್ಲಿ ಕಬ್ಬಿನ ಜ್ಯೂಸ್ ಮತ್ತು ಬೆಲ್ಲವನ್ನು ತಯಾರು ಮಾಡಿ ಇಟ್ಟಿದ್ದಾರೆ. ಕಬ್ಬಿನ ಜ್ಯೂಸನ್ನು ತಯಾರು ಮಾಡಿ ಪಬ್ಲಿಕ್ಕಿಗೆ ಕೊಡ್ತಾರೆ, ಅವರ ಮಿನಿಮಮ್ ರೇಟ್ ಹಾಕ್ಕೊಂಡು. ಇವರು ತೀರ್ಥಹಳ್ಳಿಯಿಂದ ಬಂದಿದ್ದಾರೆ. ಅವರದೊಂದು ಏಳೆಂಟು ಜನರ ಒಂದು ತಂಡವೇ ಬಂದಿದೆ ಇದಕ್ಕಾಗಿ.
ಅಂದ್ರೆ ಇದು ಇವರು ಮೂಲತಃ ಊರಲ್ಲಿ ಬೆಲ್ಲ ಮಾಡುವವರು ಸರ್?
ಮೂಲತಃ ಬೆಲ್ಲ ಮಾಡುವವರು ಸರ್. ಇಡೀ ಫ್ಯಾಮಿಲಿಯೇ ಬೆಲ್ಲ ಮಾಡ್ತಾರೆ ತೀರ್ಥಹಳ್ಳಿಯಲ್ಲಿ.
ಹಾ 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 ಸರ್, ಈಗಲೂ ಕೂಡ ಇದೆಯಲ್ಲ ನಮ್ಮ ಕರಾವಳಿಯಲ್ಲಿ ಈ ರೀತಿ ಎತ್ತನ್ನು ಉಪಯೋಗಿಸ್ಕೊಂಡು ಗಾಣ ಹೆಚ್ಚು ಖಂಡಿತ ಒಂದು ಇರ್ಲಿಕ್ಕಿಲ್ಲ.
ಎಲ್ಲಿಯೂ ಕಾಣ್ತಾ ಇಲ್ಲ ಸರ್. ಹಿಂದೆ ನಮ್ಮ ಬ್ರಹ್ಮಾವರ ಕಡೆ ಸ್ವಲ್ಪ ಕಾಣ್ತಿತ್ತು. ಇವಾಗ ಬ್ರಹ್ಮಾವರದಲ್ಲಿ ಸಹ ಎಲ್ಲಿಯೂ ಕಂಡಾಗೆ ಇಲ್ಲ ಸರ್.
ಈಗ ಇಲ್ಲಿ ನಮಗೆ ಇದನ್ನ ನೋಡುದ್ರ ಜೊತೆಗೆ ಇದನ್ನ ಕುಡಿಲೂ ಸರ್ ಇಲ್ಲಿ.
ಹೌದು.
ಒಂದು 20 ರೂಪಾಯಿ ಗ್ಲಾಸಿಗೆ ತರ ತಗೋತಾರಲ್ವಾ?
20 ರೂಪಾಯಿ ಗ್ಲಾಸ್. ಏನು ನೋಡಿದ್ರು ಒರಿಜಿನಲ್ ಇರ್ತದೆ ಸರ್.
ಹೌದೌದೌದು.
ಮಿಕ್ಸಿಂಗ್ ಏನು ಇರಲ್ಲ.
ಐಸು ಇರಲ್ಲ, ಬೇರೆ ಏನು
ಏನಿಲ್ಲ. ಅವರಿಗೊಂದು ಕಂಡೀಷನ್ ಹಾಕಿದ್ದೇವೆ, ನೀವು ಐಸ್ ಹಾಕಬಾರ್ದು ಅಂತ. ಆ ಐಸನ್ನು ಹಾಕೋದಿಲ್ಲ, ಒರಿಜಿನಲ್ ಇದನ್ನೇ ಕೊಡ್ತಿದ್ದಾರೆ.
ಹಾ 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 ಹಾ
ಇದು ಅವರ ಯಜಮಾನ ಮಗ.
ನಮ್ದು ಮಿಷನ್ ಇದೆ, ಅಲ್ಲಿ ಬೆಲ್ಲ ಮಾಡ್ತೀವಿ. ಬೆಲ್ಲ ಅಲ್ಲುಂಟು ನೋಡಿ ಸರ್, ಅದೇ ತರ ಬೆಲ್ಲ ಬರುತ್ತೆ, ಜೋನಿ ಬೆಲ್ಲ.
ಸೊ ಆ ಜೋನಿ ಬೆಲ್ಲ
ಹಾಂ.
ಕ್ಯಾನಲ್ಲಿ ಇದೆಯಲ್ಲ?
ಹಾಂ, ಕ್ಯಾನ್ ಉಂಟಲ್ಲ, ಅದೇ ಥರ ಜೋನಿ ಬೆಲ್ಲ ಸರ್. 27 ಕೆಜಿ ಬರುತ್ತೆ ಅದು. 27, 28 ಕೆಜಿ ಬರುತ್ತೆ ಒಂದು ಟಿನ್ ಅದು. ಅದಕ್ಕೆ ನಾವು ಅಲ್ಲಿ ಊರಲ್ಲೇ 2,500 ರೂಪಾಯಿಗೆ ಮಾರ್ತೀವಿ ಸರ್ ಅದು.
ಇಲ್ಲೂ ನೀವು ಮಾರಾಟಕ್ಕೆ
ಹಾಂ, ಇಲ್ಲಿ ಮಾರಾಟಕ್ಕೆ ಸುಮ್ಮನೆ ಹೆಂಗೆ ಬಂದವರಿಗೆ ಶಾಂಪಲ್ ಕೊಡ್ಲಿಕ್ಕೆ.
ಸ್ಯಾಂಪಲ್ ಕೊಡ್ಲಿಕ್ಕೆ.
ಶಾಂಪಲ್ ಕೊಡ್ಲಿಕ್ಕೆ ಮಾತ್ರ ಸರ್. ಯಾಕಂದ್ರೆ ನ್ಯಾಚುರಲ್ ಹಿಂದಿಂದ ಹೆಂಗಿತ್ತು ಆ ಥರ ತೋರಿಸ್ಬೇಕು.
ಆಕ್ಚುಲಿ ಇಲ್ಲಿ ಬೆಲ್ಲದ್ದು ಒಂದು ಕಾನ್ಸೆಪ್ಟ್ ಕೊಡ್ಬೇಕಂತ ಹೇಳಿದ್ದೇನೆ.
ಇಲ್ಲಿ ಜಾಗ ಸಾಕಾಗಿ.
ಮತ್ತೆ ಅವರಿಗೆ ಅದಕ್ಕಾಗಿರುವಂತ ಒಲೆ ಎಲ್ಲ ಬೇಕಾಗ್ತದೆ.
ಒಲೆ ಎಲ್ಲ ಮಾಡ್ಬೇಕು ಸರ್.
ಸ್ವಲ್ಪ ಜಾಗ ಸ್ವಲ್ಪ ಕಂಜೆಸ್ಟೆಡ್ ಇತ್ತು. ಮತ್ತೆ ನಮಗೆ ಇಲ್ಲಿ ಅವ್ರಿಗೆ ಎಷ್ಟು ಏರಿಯಾ ಬೇಕಂತ ಸ್ವಲ್ಪ ಟೋಟಲಿ ಕನ್ಫ್ಯೂಷನ್ ಇತ್ತು. ಮತ್ತೆ ಫಸ್ಟ್ ಪ್ರಿಫರೆನ್ಸ್ ಇವರಿಗೆ ಕೊಟ್ಟು ಇವರಿಗೆ ಎಷ್ಟು ಯೂಸ್ ಆಗ್ತದೆ ಅದನ್ನು ಬಿಟ್ಟು ಉಳಿದದಕ್ಕೆಲ್ಲ ನಾವು ಇದು ಮಾಡಿದ್ದೇವೆ. ಅಂದ್ರೆ ಪ್ರಮುಖ ಆಕರ್ಷಣೆ ಇವರದ್ದೇ ಆಗ್ಬೇಕಂತ ಇತ್ತು.
ಸರಿ, ಈಗ ನಮ್ಮ ಕರಾವಳಿ ಭಾಗದಲ್ಲಿ ಅಂತೂ ಹಿಂದೆ ತುಂಬಾ ಇದೆಲ್ಲ ಇತ್ತು, ಊರೂರಿಗೊಂದು ಗಾಣದ ಕೊಟ್ಟಿಗೆ ಅಂತೆಲ್ಲ ಇತ್ತು. ಈಗ ಒಂದೂ ಕೂಡ ಕಾಣ್ಲಿಕ್ಕೆ ಸಿಗಲ್ಲ. ಸೊ ನಿಮ್ಮ ಮಲೆನಾಡಿನಲ್ಲಿ ಈಗಲೂ ಕೂಡ ಇದೆಯಾ?
ನಮ್ಮ ತಂದೆಯವ್ರು ಮಾಡ್ತೀವಿ ಸರ್ ಅವಾಗ. ಆಮೇಲೆ ನಾವು ಎಂತ ಮಾಡ್ದವು, ಅಪ್ಪನಿದು ನಾವು ಬಿಡಂಗಿಲ್ಲ. ತಂದೆದು ಮಾಡಿದ್ ನಾವು ನಡ್ಸ್ಕೊಂಡೇ ಹೋಗ್ಬೇಕು ನಾವು. ಹಂಗಾಗಿ ತಂದೆ ಇದರಿಂದ ನಾವು ಮಾಡ್ತಿರೋದು ಸರ್.
ಇವರು ತಂದೆಯವರ?
ಇವ್ರ ತಂದೆಯವರು ಸರ್, ನಮ್ಮ ತಂದೆ. ಹಾಂ, ಅವರು ಅಷ್ಟೇ. ಅವರು ಇಲ್ಲಿ ಒಬ್ರು ಇದ್ದಾರೆ ಚಂದ್ರಣ್ಣ ಅಂತ, ಅವರು ಅಷ್ಟೇ. ಅವರು ಒಂದು ಜೊತೆ ಕೋಣ ಕಣ ಎಲ್ಲ ಇದೆ. ಹಾಂ, ಒಟ್ಟು ಚೆನ್ನಾಗಿದೆ.
ಹಾಗೆ ಒಟ್ಟಾರೆ ನಿಮ್ಮ ಊರುಗಳಲ್ಲಿ ಈಗಲೂ ಕೂಡ ಇದು ಇದೆಯಲ್ಲ?
ಇದೆ ಸರ್, ತೀರ್ಥಹಳ್ಳಿ ತಾಲೂಕಲ್ಲಿ ಎರಡು ಜೊತೆ ಇದೆ ಅಷ್ಟೇ.
ನಾನು ಓಕೆ, ನಾನು ಸಾಧಾರಣ ಆ ಶಿರಸಿ ಭಾಗದಲ್ಲೆಲ್ಲ ಈ ರೀತಿ ಇದೆ ಅಂತ ತಿಳ್ಕೊಂಡಿದ್ದೆ. ಬಟ್ ಈ ನಮ್ಮ ತೀರ್ಥಹಳ್ಳಿ ಭಾಗದಲ್ಲೂ ಗಾಣ
ತೀರ್ಥಹಳ್ಳಿ ಭಾಗದಲ್ಲಿ ಸ್ಟಾರ್ಟಿಂಗ್ ಇದೆ ಸರ್. ಈಗೆಲ್ಲ ಮಿಷನ್ ಬಂದಿದೆ ಸರ್, ಈಗೆಲ್ಲ ಮಿಷನ್ ಬಂದಿದೆ. ಹಂಗಾಗಿ ಈಗ ಕೋಣ ಕಣಗಳೆಲ್ಲ ನಶಿಸಿ ಹೋಗ್ತಾ ಇದೆ. ಹಾಗೆ ನಾವು ಅದು ಅಪ್ಪ ಮಾಡಿದ್ನ ಅದನ್ನ ನಾವು ನಡ್ಸ್ಕೊ ಬರ್ಬೇಕಂತ ಆ ತರ ಮಾಡ್ತಾ ಇದ್ದೇವೆ ಸರ್.
ಈಗ 4 ಕೋಣ ತಗೊಂಡು ಬಂದಿದ್ದಾರೆ ಸರ್.
ಹೌದು ಸರ್.
ಎರಡು ಉಂಟು ರನ್ನಿಂಗ್, ಇನ್ನೊಂದು ಎರಡು ರೆಸ್ಟ್ಗೆ ಇಟ್ಟಿದ್ದಾರೆ.
ಎರಡು ಅಲ್ಲುಂಟು ಸರ್.
ಅದು ಶಿಫ್ಟ್ ವೈಸ್ ಮಾಡ್ತಿದ್ದಾರೆ ಸರ್.
ಹಾಂ
ಸರ್, ಈಗ ನಿಮಗೆ ಈ ಗಾಣದ ಒಂದು ಎತ್ತುಗಳನ್ನ ಸಾಕೋದಾಗಿರ್ಬೋದು, ಈ ಒಂದು ವ್ಯವಸ್ಥೆ ಸುಲಭನಾ ಅಥವಾ ಕಷ್ಟನಾ?
ಇಲ್ಲ ಸರ್, ಕೆಲವರು ಹೇಳ್ತಾರೆ ಕಷ್ಟ ಅಂತ ಹೇಳ್ತಾರೆ. ನಮಗೆ ಕಷ್ಟ ಆಗಲ್ಲ, ಅದು ಸುಲಭನೇ ನಮಗೆ. ಅವಾಗ್ಲಿಂದ ನಮ್ಮ ತಂದೆಯರಿಂದ ನಮ್ಮ ಅಜ್ಜರಿಂದ ಹಿಡಿದು ಸಾಕಿರೋದಲ್ಲ ಅದು. ಹಾಗಾಗಿ ನಮಗೆ ಸುಲಭನೇ ಅದು, ನಮ್ಗೇನು ಇದಾಗಲ್ಲ. ಇವರೇ ಸರ್ ಮತ್ತೊಂದು ಕೋಣದ ಓನರ್.
ಹಾಂ ಹಾಂ, ನಮಗೆ ಕಷ್ಟ ಅನ್ಸಲ್ಲ ಸರ್ ಕೋಣನ್ ಸಾಕ್ಲಿಕ್ಕೆ. ಹಾಂ.
ಸುಲಭನೇ ಇದೆಯಲ್ಲ?
ಹಾಂ, ಸುಲಭ.
ಓಕೆ, ಒಂದು ಸುಲಭ ಇರ್ಬೋದು, ಆದ್ರೆ ನಿಮ್ಗೆ ಈಗ ಏನು ಎಲ್ಲ ಮೆಷಿನ್ ಬಂದಿದೆ, ಸ್ಪೀಡ್ ಎಲ್ಲ ಆಗುತ್ತೆ, ಸೊ ಅದಕ್ಕೋಸ್ಕರ ಅದನ್ನೇ ಬಳಸೋದು.
ಹೌದು ಸರ್.
ಆದ್ರೆ ಇದು ನಿಮ್ಗೆ ಹೇಗೆ ಸರ್?
ಇದು ಸರ್, ಇದು ನ್ಯಾಚುರಲ್ ಸರ್ ಇದು.
ಸಂಪಾದನೆ ವಿಷಯದಲ್ಲಿ
ನಾವು ಲಾಸ್ ಆಗುತ್ತೆ ಲಾಭ ಆಗುತ್ತೆ ಅದು ನೋಡಲ್ಲ ಸರ್ ನಾನು. ಹೊರಗಡೆ ಈ ಸರ್ಗಳು ಇರ್ತಾರೆ, ಹಾಂ, ಹಿಂಗಿದ್ದಾರೆ ಹೇಳ್ತಾರೆ ನಮಗೆ ಬಂದು ಬಂದು ಹೇಳಿದಾಗ ನಾವು ಒಂದು ಮಾಡ್ಕೊಡ್ಬೇಕಾಗತ್ತೆ ಸರ್ ಅವರಿಗೆ. ಯಾಕಂದ್ರೆ ನ್ಯಾಚುರಲ್ ಹಿಂದಿಂದ ನಾವು ತೋರಿಸ್ಬೇಕಾಗತ್ತೆ ಅವರಿಗೆ. ಹಾಗಾಗಿ ಆ ಥರ ಮಾಡ್ತೀವಿ ಸರ್ ನಾವು. ಯಾಕಂದ್ರೆ ಅಗ್ರಿಕಲ್ಚರ್ ಹಳೇದು ಬಿಡಂಗಿಲ್ಲ ಸರ್ ನಾವು.
ಸೊ ನೀವು ಕೃಷಿಕರು?
ಹಾಂ, ಕೃಷಿಕರು.
ಬೇರೆ ಗದ್ದೆ ಕೆಲಸ ಅದೆಲ್ಲ ಮಾಡ್ತೀವಿ?
ಹಾಂ, ಮಾಡ್ತೀವಿ ಸರ್.
ಕಬ್ಬಿನ ಟೈಮಲ್ಲಿ ಮಾತ್ರ ನೀವು
ಮಾತ್ರ ಈ ಕಡೆ ಹಿಂಗೆ ಹಿಂಗೆ ಸರ್ಗಳು ಹಿಂಗೆ ಪ್ರೋತ್ಸಾಹ ಕೊಟ್ಟಾಗ ಇಲ್ಲಿ ಬಂದು ಹಿಂಗೆ ಮಾಡ್ತೀವಿ ಸರ್ ನಾವು. ಹಾಂ.
ಎಲ್ಲಿ ಬೇಕಾದ್ರೂ ಮಾಡಿ.
ಹಾಂ, ಎಲ್ಲಿ ಬೇಕಾದ್ರೆ ಅವರು ಹೇಳಿದಾಗ ನಾವು ಬಂದು ಮಾಡ್ಕೊಡ್ತೀವಿ ಸರ್. ಹಾಗೆ.
ಸರ್, ನಿಜಕ್ಕೂ ಕೂಡ ಇದೊಂದು ಅಪರೂಪ ನಮಗೆ ಕರಾವಳಿಗರಿಗೆ ಈಗ ಅಂತೂ ಅಪರೂಪ ಇದನ್ನ ನೀವು ನಮಗೆ ತೋರಿಸ್ತಾ ಇದ್ದೀರಿ ಸರ್.
ಹೌದು ಸರ್.
ನಿಜಕ್ಕೂ ಕೂಡ ಒಂದು ಧನ್ಯವಾದಗಳು ನಿಮಗೆ.
ಹಾಂ, ಅದೇ ಸರ್, ಈಗ ಅವರು ಇದು ಮಾಡ್ತಾರೆ, ಹಿಂಗೆ ತಿರ್ಸ್ತೀವಲ್ಲ ಸರ್, ತಿರ್ಸಿ ತಿರ್ಸಿ ಅಲ್ಲಿ ಕಬ್ಬಿನ ಹಾಲು ಬರುತ್ತೆ. ಆಮೇಲೆ ಹಂಗೆ ಬೆಲ್ಲ ಮಾಡ್ತೀವಿ ನಾವು.
ಯಾರಿಗಾದ್ರೂ ಇದು ಬೇಕು ಅಂತ ಆದ್ರೆ ನಿಮ್ಮನ್ನ ಸಂಪರ್ಕಿಸೋದು ಹೇಗೆ?
ಸರ್, ನಮ್ಮ ನಂಬರ್ ಉಂಟು ಸರ್, ಅಲ್ಲಿ ಬೋರ್ಡಲ್ಲಿದೆ ಸರ್, 9880263397. ಆಮೇಲೆ ಇನ್ನೊಂದು ನಂಬರ್ ಸರ್, 9481156287.
ಓಕೆ, ಪಕ್ಕನೆ ನೀವು ಪ್ರದರ್ಶನಕ್ಕೂ ಕೂಡ ಎಲ್ಲಿ ಬೇಕಾದ್ರೂ
ಸರ್, ಎಲ್ಲಿ ಬೇಕಾದ್ರೆ ಮದುವೆ ಮತ್ತು ಇದು ಸಮಾರಂಭಗಳಿಗೆ ಎಲ್ಲದಕ್ಕೂ ಬರ್ತೀವಿ ಸರ್.
ಅಲ್ಲೂ ಕೂಡ ಈ ರೀತಿ
ಹಾಂ, ಆ ರೀತಿ ಮಾಡ್ತೀವಿ ಸರ್. ಹಾಂ, ಮದುವೆ ಸಮಾರಂಭ welcome drinks ಸಿಗಲ್ಲ, ಇದೇ ಮಾಡ್ಕೊಡ್ತೀವಿ ಸರ್.
ಇದೇ ರೀತಿ ಕೋಣವನ್ನು ತಗೊಂಡು ಹೋಗಿ ನೀವು ಮಾಡ್ತೀರಲ್ವಾ?
ಮಾಡ್ತೀವಿ ಸರ್, welcome ಸ್ವಲ್ಪ ಇಷ್ಟು ಇಷ್ಟು ದೊಡ್ಡ ಬೇಕು ಜಾಗ ಅಷ್ಟೇ.
ಆ ಜಾಗ ಮಾತ್ರ ಸ್ವಲ್ಪ ಈ ರೀತಿ ನಿಜಕ್ಕೂ ಕೂಡ ಸರ್ ಒಂದು ಅಪರೂಪ ಅಲ್ವಾ? ಈ ರೀತಿಯ ಮೂಲಕ ಆದ್ರೂ ಕೂಡ ಹಳೆಯ ಒಂದು ಇದನ್ನು ಸಂಪ್ರದಾಯವನ್ನು ಒಂದು ಉಳಿಸೋದು.
ಸರ್, ನಮ್ಮ ದನಿಗಳು ಮಾಡಿಕೊಟ್ಟಿದ್ದಿಲ್ಲಿ ನಮಗೆ ಕಾಲ್ ಮಾಡಿ.
ನಮ್ಮ ದನಿಗಳಲ್ಲ, ಎಲ್ಲ ದೇವರ ಇಚ್ಛೆ. ಮತ್ತೆ ನಮ್ಮ ಮಾರ್ಗದರ್ಶಕರು ಇದ್ದಾರೆ, ಅಧ್ಯಕ್ಷರು ಇದ್ದಾರೆ, ಅವರ support ಇಂದ ನಾವು ಇದನ್ನು
ಭಾರಿ ಹೆಲ್ಪ್ ಮಾಡ್ಯಾರ ಸರ್ ಇವರು ನಮಗೆ. ಭಾರಿ ಹೆಲ್ಪ್ ಮಾಡ್ಯಾರೆ. ಹಾಂ.
ಈ ಕಬ್ಬನ್ನೆಲ್ಲ ನಿಮ್ಮ ಅಲ್ಲಿಂದನೇ
ಹೌದು ಸರ್, ನಮ್ಮ ನಮ್ಮ ಊರಿಂದ ಸರ್ ಕಬ್ಬು. ಹಾಂ, ಅಲ್ಲೇ ಸರ್ ಕೂಳೆ ಕಬ್ಬು ಬೆಳೀತಾರೆ, ಪಟ್ಟ ಬರತ್ತೆ, ಬೇಗ ನಮ್ಮ ನಡ್ತಾರೆ, ಬೇಗ ಬರುತ್ತೆ ಸರ್ ಅದು.